ನಾವು ಶ್ರೀರಾಮಚಂದ್ರ ಅವತಾರ ಸ್ವರೂಪಿ ಎಂಬುದನ್ನು ತಿಳಿದಿದ್ದೇವೆ. ಶ್ರೀರಾಮಚಂದ್ರ ಸರ್ವಾಂತರ್ಯಾಮಿಯೂ ಆಗಿದ್ದಾನೆ ಎಂಬುದನ್ನು ನಮ್ಮಲ್ಲಿ ಬಹಳಷ್ಟು ಜನರಿಗೆ ತಿಳಿದಿಲ್ಲ. ರಾವಣನ ರಾಕ್ಷಸ ಸೇನೆ ಯುದ್ಧಕ್ಕೆ ನಿಂತಿದೆ. ಅದರ ಎದುರಿಗೆ ರಾಮನ ಕಪಿಸೇನೆ ಸಣ್ಣದಾಗಿದೆ, ಕಾಣ್ತಾ ಇದೆ. ಏನು ಮಾಡೋದು ಅಂತ ಆಂಜನೇಯ ಆದಿಯಾಗಿ ಎಲ್ಲ ಕಪಿಗಳು ಮುಖಮುಖ ನೋಡ್ಕೊಳ್ತಾ ಇರೋ ಸಂದರ್ಭದಲ್ಲಿ ರಾಮ, ಇನ್ನು ನಾನು ನರನಾಗಿ ಇದ್ದರೆ ಆಗುವುದಿಲ್ಲ ಎಂದು ಸರ್ವಾಂತರ್ಯಾಮಿಯಾಗಿ ಕಪಿಸೇನೆಗೆ ಸಹಾಯ ಮಾಡ್ತಾನೆ. ರಾವಣನ ಮಹಾ ದೊಡ್ಡ ಸೇನೆಯನ್ನು ಧ್ವಂಸಗೊಳಿಸಲು ಎಲ್ಲೆಲ್ಲೋ ರಾಮನಾಗಿ ಕಾಣ್ತಾನೆ ಸೇನೆಯಲ್ಲಿ. ಅವರವರೇ ಹೊಡೆದಾಡ್ಕೋಬೇಕು, ಹಾಗೆ ಮಾಡಿಬಿಡ್ತಾನೆ ಶ್ರೀರಾಮಚಂದ್ರ. ಆಗ ಯುದ್ಧ ಮುಗಿದ ನಂತರ ಆಂಜನೇಯ ಆನಂದ ತುಂದಿಲನಾಗಿ ಶ್ರೀರಾಮನನ್ನು ಬರಸೆಳೆದು ಅಪ್ಪಿಕೊಳ್ಳುತ್ತಾನೆ. ಈ ಸಂದರ್ಭವನ್ನು ಪುರಂದರದಾಸರು ತಮ್ಮ ಕೀರ್ತನೆಯೊಂದರಲ್ಲಿ ಸೊಗಸಾಗಿ ವರ್ಣಿಸಿದ್ದಾರೆ. ಕೇಳಿ. ರಾಮಕೃಷ್ಣಾಶ್ರಮದ ಭಕ್ತಿಗೀತೆಗಳ ಸಂಗ್ರಹದಲ್ಲಿ ಒಂದಾದ ಈ ಪುರಂದರದಾಸರ ಕೀರ್ತನೆಯನ್ನು ಕೇಳಿ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರು ಅಲ್ಲಿ ಶ್ರೀರಾಮಚಂದ್ರ.
ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರು ಅಲ್ಲಿ ಶ್ರೀರಾಮಚಂದ್ರ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ. ರಾವಣನ ಮೂಲ ಬಲ ಕಂಡು ಕಪಿಸೇನೆ ಆವಾಗಲೇ ಬೆದರಿ ಓಡಿದವು. ರಾವಣನ ಮೂಲ ಬಲ ಕಂಡು ಕಪಿಸೇನೆ ಆವಾಗಲೇ ಬೆದರಿ ಓಡಿದವು. ಈ ವೇಳೆ ನರನಾಗಿ ಇರ ಬಾರದೆಂದೆಣಿಸಿ ದೇವ ಶ್ರೀರಾಮಚಂದ್ರ ಜಗವೆಲ್ಲ ತಾನಾದ. ಈ ವೇಳೆ ನರನಾಗಿ ಇರಬಾರದೆಂದೆಣಿಸಿ ದೇವ ಶ್ರೀರಾಮಚಂದ್ರ ಜಗವೆಲ್ಲ ತಾನಾದ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರು ಅಲ್ಲಿ ಶ್ರೀರಾಮಚಂದ್ರ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ. ಇವನಿಗೆ ಅವರಾಮ, ಅವನಿಗೆ ಇವರಾಮ, ಅವನಿಯೊಳಿ ಪರಿ ರೂಪವುಂಟೆ. ಇವನಿಗೆ ಅವರಾಮ, ಅವನಿಗೆ ಇವರಾಮ, ಅವನಿಯೊಳಿ ಪರಿ ರೂಪವುಂಟೆ. ಲವ ಮಾತ್ರದಿ ಅಸುರ ದುರುಳತನದಿ ಕೂಡಿ ಅವರವರು ಹೊಡೆದಾಡಿ ಹತರಾಗಿ ಪೋದರು. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರು ಅಲ್ಲಿ ಶ್ರೀರಾಮಚಂದ್ರ. ಎಲ್ಲೆಲ್ಲಿ ನೋಡಿದರು ಅಲ್ಲಿ ಶ್ರೀರಾಮಚಂದ್ರ.
ಹನುಮದಾದಿಗಳು ಇವನನ್ನಪ್ಪಿಕೊಂಡು ಕುಣಿ ಕುಣಿದಾಡಿದರು ಹರುಷದಿಂದ. ಹನುಮದಾದಿಗಳು ಇವನನ್ನಪ್ಪಿಕೊಂಡು ಕುಣಿ ಕುಣಿದಾಡಿದರು ಹರುಷದಿಂದ. ಕ್ಷಣದಲ್ಲಿ ಪುರಂದರ ವಿಠಲರಾಯನು ಕೊನೆಗೊಬ್ಬನಾಗಿಯೇ ರಣದಲ್ಲಿ ನಿಂದ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರು ಅಲ್ಲಿ ಶ್ರೀರಾಮಚಂದ್ರ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರು ಅಲ್ಲಿ ಶ್ರೀರಾಮಚಂದ್ರ. ನಿಮಗೆಲ್ಲರಿಗೂ ಶ್ರೀರಾಮಚಂದ್ರನ ಅನುಗ್ರಹವಿರಲಿ.